ಯಾವ ರೀತಿ ನೆನಪಾಗ್ತಾಳೆ ಸೌಜನ್ಯ ಅಂತ?
ಅಂದ್ರೆ ಮರೆಯಲಾಗದ ಮಗಳು.
ಗುಡಿಯಲಿ ದೈವವೂ ಕಾಯದು.
ತುಂಬಾ ಜನ ಬರ್ತಾ ಇದ್ದಾರೆ. ನಾನು ಏಕೆಂದ್ರೆ ಇಡೀ ಕೋಟಿ ಜನಗಳ ಇವತ್ತು ಪ್ರಾರ್ಥನೆ, ಇವತ್ತು ನಿಮ್ಮ ಮಗಳಲ್ಲ ಸೌಜನ್ಯ, ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸಹೋದರಿ, ಆ ರೀತಿ ಎಲ್ಲ ಹೇಳ್ಕೊಂಡು ನಮಗೆ ತುಂಬಾ ಧೈರ್ಯ ಕೊಡ್ತಾ ಇದ್ದಾರೆ. ಕೊನೆ ನಂದು 8ನೇ ತಾರೀಕಿಗೆ ಮಾತ್ರ ಮಗಳನ್ನು ನೋಡಿದ್ದೆ, 9ನೇ ತಾರೀಕಿಗೆ ಮಗಳ ಮುಖ ನೋಡಿಲ್ಲ. ನಾವು ವಾಪಸ್ ಬರುವ ಕೂಡ ಅದೇ ಗುಡ್ಡದಲ್ಲಿ ಟಾರ್ಚ್ ಲೈಟ್ ಹಾಕಿಕೊಂಡು ಹುಡುಕಾಡ್ತಾ ಇದ್ರು ಅಲ್ಲಿ. ಆ ಬಾಡಿ ಎಲ್ಲಿ ಸಿಕ್ಕಿಲ್ಲ ಮಗಳದ್ದು. ಚಿಕ್ಕ ತಮ್ಮ dharmasthala ಕ್ಕೆ ಹೋಗಿದ್ದ, ಅವಾಗ ಒಂದಷ್ಟು ಜನ ಅಲ್ಲಿ ಹುಡುಕಾಡುವಾಗ ಮಗಳ ಬಾಡಿ ಸಿಕ್ಕಿತ್ತಂತೆ. ಅಂದ್ರೆ ಅಲ್ಲಿ ಇದ್ದ ಗಿಡಗಳಿಗೆಲ್ಲ ಮಗಳ ಕೈಯನ್ನು ಕಟ್ಟಿ ಮೈಗೆಲ್ಲ ಕಚ್ಚಿ ಮರ್ಮನಕ್ಕೆಲ್ಲ ಮಣ್ಣು ಹಾಕಿದ್ದಾರೆ ಅಂತ ನಾನು ನೋಡಿಲ್ಲ. ಇವತ್ತು ನನ್ನ ಮಗಳಿಗೋಸ್ಕರ ನಾನು ನ್ಯಾಯ ಕೇಳ್ತಿಲ್ಲ. ಅಲ್ಲಿ ಅದೆಷ್ಟು ಮಕ್ಕಳ ಅತ್ಯಾಚಾರ ಆಗಿದೆ, ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದಂಗೆ.
ವ್ಯಥೆ ಜೊತೆ ಕಥೆ ಮುಗಿದಿದೆ.
ಇನ್ನು ನನ್ನ ಮಗಳಿಗೆ ಆದ ನೋವು ಯಾವ ಮಕ್ಕಳಿಗೆ ಕೂಡ ಆಗಬಾರ್ದು.
ಸೌಜನ್ಯ ಸಾವಿಗೆ ಅಥವಾ ಅತ್ಯಾಚಾರ ಹತ್ಯೆಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ, ಭರವಸೆ ಇದೆಯಾ?
ಖಂಡಿತ. ನಮಗೆ 13 ವರ್ಷದಿಂದ ನಾವು ಒಂದಷ್ಟು ಜನ ಸೇರ್ಕೊಂಡು ಹೋರಾಟ ಮಾಡ್ತಿದ್ದೀವಿ. ಅಂದ್ರೆ ನಾವು ಇವತ್ತು ಅಣ್ಣಪ್ಪ ಮಂಜುನಾಥ ಸ್ವಾಮಿ ನಂಬಿಕೊಂಡು ಬಂದವರು ನಾವು. ಅದೇ ರೀತಿ ಜನಗಳನ್ನು ಇವತ್ತು ನಂಬಿದ್ದೇನೆ ನಾನು. ನನಗೆ ಜನಗಳಿಂದ ಕಾನೂನು ಪ್ರಕಾರ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ ನಮಗೆ, ಅದರಿಂದ ಜನಗಳಿಂದ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಆ ಒಂದು ನಂಬಿಕೆಯಲ್ಲಿ ಇವತ್ತು ಬದುಕ್ತಾ ಇದ್ದೀನಿ ಮೇಡಮ್.
ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ.
ಕಳೆದ 12-13 ವರ್ಷಗಳಿಂದ dharmasthala ಅಂತ ಅಂದ್ರೆ ಒಂದು ಕಡೆ ನಮ್ಗೆ ದೇವಸ್ಥಾನ ನೆನಪಾದ್ರೆ ಮತ್ತೊಂದು ಕಡೆ ಸೌಜನ್ಯ ಬಹಳ ಕಾಡ್ತಾರೆ. ಸೊ ನಾವಿವತ್ತು ಸ್ವತಃ ಸೌಜನ್ಯ ಅವರ ಮನೆಗೆ ಬಂದಿದೀವಿ. ಅದಕ್ಕೂ ಮುನ್ನ ಕಳೆದ 12-13 ವರ್ಷಗಳ ಹಿಂದೆ ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂತಹ ಒಂದು ಘಟನೆ ನಡೆಯುತ್ತೆ. ಅದು ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ. ಇವತ್ತಿಗೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಅವರ ಕುಟುಂಬ, ಅವರ ತಾಯಿ ಎಲ್ಲರೂ ಕೂಡ ಆ ಭರವಸೆಯಲ್ಲಿದ್ದಾರೆ. ಸೊ ನಾವು ಅವ್ರನ್ನೇ ಮಾತಾಡ್ಸೋಣ. ಯಾಕೆ ಅಂತ ಅಂದ್ರೆ ತನ್ನ ಮಗಳನ್ನ ಕಳೆದುಕೊಂಡು ಇನ್ನೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ 13 ವರ್ಷಗಳಿಂದಲೂ. ಇವತ್ತಿಗೂ ಕೂಡ ಅವರ ಹೋರಾಟ ಮುಂದುವರೆದಿದೆ. ಸೊ ಅವ್ರು ಹೇಗ್ ಕಾಡ್ತಾಳೆ, ಯಾಕೆ ಅಂತ ಅಂದ್ರೆ ಮಗಳನ್ನ ಕಳ್ಕೊಂಡಿರುವಂತ ತಾಯಿ ದುಃಖ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆಂದ್ರೆ ಇಡೀ ರಾಜ್ಯದಂತ ಅವರ ಪರ ಬಹಳಷ್ಟು ಧ್ವನಿ ಇದೆ, ಕೂಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಸೋಣ. ನಮಸ್ತೆ ಅಮ್ಮ.
ನಮಸ್ತೆ.
ಮೊದಲನೇದಾಗಿ ನಾನು ಕೇಳ್ಬೇಕಾಗಿರೋದು, ಮಗಳನ್ನ ಕಳೆದುಕೊಂಡು 12-13 ವರ್ಷಗಳಿಂದ ಹೋರಾಡ್ತಾ ಇದ್ರಿ ಒಂದು ಕಡೆ, ಯಾವ ರೀತಿ ನೆನಪಾಗ್ತಾಳೆ ಸೌಜನ್ಯ ಅಂತ?
ಅಂದ್ರೆ ಮರೆಯಲಾಗದ ಮಗಳು ಅವಳು. ಎಷ್ಟು ಇಲ್ಲಿ 4 ಜನ ಮಕ್ಳು ಇವಾಗ ನನ್ನ ಜೊತೆ ಇದ್ದಾರೆ. ಅದರಾಗೆ ಅವಳೊಬ್ಳು ಮಗಳು ನಮ್ಮ ಜೊತೆ ಇದ್ರೆ ನನ್ನ ಈ ಮಕ್ಕಳಾಗಿ ಅವಳು ಕೂಡ ಓಡಾಡ್ಕೊಂಡು ಅಂದ್ರೆ ಹೋಗಿ ಒಂದು ಕನಸಿತ್ತು, ಡಾಕ್ಟರ್ ಆಗ್ಬೇಕಂತ ಒಂದು ಕನಸಿತ್ತು. ಆ ಕನಸು ನನಸು ಮಾಡ್ತಾಳೆ ಅನ್ನುವಂಥ ನಮ್ದು ಇವಾಗ್ಲೂ ಕೂಡ ಅವಳ ಒಂದು ಕ್ಲಾಸ್ಮೇಟ್ ಇರುವ ಮಕ್ಳು ಕೆಲ ಜನಗಳು ನನ್ನ ಹತ್ರ ಮಾತಾಡಿಸ್ತಾರೆ, ನಾವು ಸೌಜನ್ಯರ ಕ್ಲಾಸ್ಮೇಟ್ ಅಮ್ಮ ಅಂತ ಹೇಳ್ಕೊಳ್ಳುವಾಗ ಆ ಮಕ್ಳ ನೋಡುವಾಗ ನನಗೆ ತುಂಬಾನೇ ಸೌಜನ್ಯ ನೆನಪಾಗ್ತಾಳೆ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಸುತ್ತಮುತ್ತ ಸೌಜನ್ಯ ಫೋಟೋ ಇಟ್ಕೊಂಡಿದ್ದೀನಿ ಮೇಡಮ್.
ಯಾಕೆ ಅಂತ ಅಂದ್ರೆ ಈಗ ನಾವು ಬರ್ತಾ ನೋಡ್ದೋ ದಾರಿಯಲ್ಲಿ ಆ ಸೌಜನ್ಯನ ಇಲ್ಲೇ ಸಮಾಧಿ ಮಾಡಿರುವಂತದ್ದು, ದೊಡ್ಡದಾಗಿ ಭಾವಚಿತ್ರಗಳಿದೆ. dharmasthala ದಿಂದ ಬರುವಂತ ಸಂದರ್ಭದಲ್ಲೇ ನಾವು ನೋಡ್ತೀವಿ ಸೌಜನ್ಯ ಮನೆಗೆ ದಾರಿ ಅಂತ. ಸೊ ಪ್ರತಿನಿತ್ಯ ಅವ್ರ ಫೋಟೋಗಳನ್ನ ನೋಡ್ತಾ ಇರ್ತೀರಾ, ಬಹಳಷ್ಟು ಜನ ಮನೆಗೆ ಕೂಡ ಭೇಟಿ ಕೊಡ್ತಾ ಇರ್ತಾರೆ.
ಖಂಡಿತ.
ಸೊ ಅವ್ರಗಳ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಇವಾಗ ನೋಡಿ, ಇಡೀ ದೇಶದ ಜನ ನಮ್ಮ ಜೊತೆ ನಿಂತಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಜನ ಬರ್ತಾರೆ. ಬೆಳಿಗ್ಗೆ 6:30 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಬಂದು ನಮ್ಮ ಹತ್ರ ಮಾತಾಡಿಸಿ, ಕೆಲವು ಜನ ಅಲ್ಲಿ ಮೂರ್ತಿಯಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ.
ಹ್ಮ್
ತುಂಬಾ ಜನ ಬರ್ತಾ ಇದ್ದಾರೆ. ನಾನು ಯಾಕೆಂದ್ರೆ ಇಡೀ ಕೋಟಿ ಜನಗಳ ಇವತ್ತು ಪ್ರಾರ್ಥನೆ, ಇವತ್ತು ನಿಮ್ಮ ಮಗಳಲ್ಲ ಸೌಜನ್ಯ, ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸಹೋದರಿ, ಆ ರೀತಿ ಎಲ್ಲ ಹೇಳ್ಕೊಂಡು ನಮಗೆ ತುಂಬಾ ಧೈರ್ಯ ಕೊಡ್ತಾ ಇದ್ದಾರೆ.
ಹ್ಮ್
ನೋಡಿ ಮೇಡಮ್, ನಾವು ಇಲ್ಲೇ ಬೆಳೆದು ಹುಟ್ಟಿ ಬೆಳೆದ ನಮ್ದು ಈ ಊರು ನೇತ್ರಾವತಿಲಿ ನಮ್ಗೆ ಕೂಡ ಅಂಗಡಿ ಇತ್ತು ಅವಾಗ.
ಹ್ಮ್ ಹ್ಮ್
ಆ ಬಂಗ್ಲೆಗುಡ್ಡೆಯ ಏನೆಲ್ಲ ಎಷ್ಟು ಸೊಬಗಲ್ಲಿ ಇದೆ ಅನ್ನುವಂಥ ನಾವು ನಡೆದುಕೊಂಡು ರಸ್ತೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಮ್
ನಾವು ಕೂಡ ಹೆಣ ನೋಡಿದ್ದೀವಿ. ನಾವು ಕೂಡ ಹೋಗಿ ಒಂದು ಹೆಣ ಅಲ್ಲಿ ನೋಡಿದ್ದೇವೆ ಎಂದು ಆ ರೂಮಯ್ಯ ಹತ್ರ ನಾವು ಹೇಳಿದ್ರೆ ಅವರು, ಇಲ್ಲಮ್ಮ ನೀವು ಹೇಳ್ಬೇಡ, ನೀನ್ ಮತ್ತೆ ಕೊನೆ ತನಕ ನೀನೇ ಸಾಕ್ಷಿ ಆಗ್ಬೇಕು, ನೀನ್ ಸುಮ್ಮನೆ ಇರಂತ ನನ್ನನ್ನು ಕೂಡ ಆ ರೀತಿ ಇದ್ ಮಾಡಿದ್ದಾರೆ ಅವಾಗ.
ಹ್ಮ್ ಹ್ಮ್.
ಅದು ಗೊತ್ತಿತ್ತು ನಮಗೆ.
ಓಕೆ, ಈಗ ನೀವು ಹೇಳಿದ್ರಿ ನಾನು ಬಹಳಷ್ಟು ಶವಗಳನ್ನ ನೋಡಿದೀನಿ ಅಂತ. ಎಷ್ಟು ವರ್ಷದ ಹಿಂದೆ ಇದೆಲ್ಲ ಶವಗಳನ್ನ ನೀವು ನೋಡಿರೋದು?
ಅಂದ್ರೆ ನೋಡಿ, ಇವಾಗ ನಾವು ಇವಾಗ ಚಿಕ್ಕವರಾಗಿರುವಾಗ ನಮ್ಮ ಅಪ್ಪಾಜಿಯವರು 60 ವರ್ಷದಿಂದ ಇದೇ ನೇತ್ರಾವತಿ dharmasthala ದಲ್ಲಿ ಅಂಗಡಿ ಇತ್ತು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ಲ ಗೊತ್ತು ಯಾವ ರೀತಿ. ಅವರು ನಮ್ಗೆ ಹೇಳ್ತಾ ಇದ್ರು, ನೋಡು ಮಗಳೇ ಅಲ್ಲಿ ಒಂದು ಏನೋ ಉಂಟು, ಇಲ್ಲಿ ಸಾಯಿಸಿದ್ದಾರೆ ಅಲ್ಲಿ ಸಾಯಿಸಿದ್ದಾರೆ ಅನ್ನುವಂತ ಅವ್ರು ಕೂಡ ನಮ್ಮ ಹತ್ರ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಗೊತ್ತಿತ್ತು ಅವಾಗ. ಆನಂತರ ನಾವೇ ದೊಡ್ಡವರಾದಾಗ ನಾವೇ ಕಂಡಿದ್ದು ಉಂಟು ಅಲ್ಲಿ.
ಹ್ಮ್.
ಹೌದು ಮೇಡಮ್,
ಸೊ ಸೌಜನ್ಯ ಸಾವಿಗೆ ಅಥವಾ ಅತ್ಯಾಚಾರ ಹತ್ಯೆಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ, ಭರವಸೆ ಇದೆಯಾ?
ಖಂಡಿತ. ನಮಗೆ 13 ವರ್ಷದಿಂದ ನಾವು ಒಂದಷ್ಟು ಜನ ಸೇರ್ಕೊಂಡು ಹೋರಾಟ ಮಾಡ್ತಿದ್ದೀವಿ.
ಹ್ಮ್
ಖಂಡಿತ ಒಂದು ದಿನ ಆದ್ರೂ ನನಗೆ ದೇವರು ಕಣ್ಣಿ ಬಿಟ್ಟೇ ಬಿಡ್ತಾರೆ ಅನ್ನುವಂಥದ್ದು ನಾನು ಹೋರಾಟದಲ್ಲಿದ್ದೀನಿ.
ಹ್ಮ್ ಹ್ಮ್
ನ್ಯಾಯ ಖಂಡಿತ ಸಿಗುತ್ತೆ. ಯಾಕಂದ್ರೆ ಇವತ್ತು ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು ನಾವು ನಂಬಿರುವಂತ ದೈವ ದೇವರನ್ನು ನಂಬಿಕೊಂಡು ಬಂದವರು.
ಹ್ಮ್ ಹ್ಮ್
ಅವರು ಒಂದು ದಿವಸ ಕಣ್ಣು ಬಿಟ್ಟೇ ಬಿಡ್ತಾರೆ, ನನಗೆ ನನ್ನ ಮಗಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಾನು ನಂಬಿಕೆಯಲ್ಲಿದ್ದೇನೆ.
ಹ್ಮ್
ಯಾಕಂದ್ರೆ ಇವತ್ತು ನನ್ನ ಮಗಳಿಗೋಸ್ಕರ ನಾನು ನ್ಯಾಯ ಕೇಳ್ತಿಲ್ಲ.
ಹ್ಮ್
ಅಲ್ಲಿ ಅದೆಷ್ಟು ಮಕ್ಕಳ ಅತ್ಯಾಚಾರ ಆಗಿದೆ, ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದಂಗೆ, ಅದು ನಾನು ನಂಬಿಕೊಂಡು ಬಂದಿದ್ದೇನೆ.
ಹ್ಮ್. ಓಕೆ, ಈಗ ಆ ಸೌಜನ್ಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ ಯಾವ ರೀತಿ ಇರ್ತಾ ಇದ್ರು ಅವರು ಅಂತ?
ಅಂದ್ರೆ ಅದು ನೆನೆಸ್ಕೊಂಡ್ರೆ ನಮಗೆ ತುಂಬಾನೇ ನೋವಾಗುತ್ತೆ. ಅವಳು ತುಂಬಾ ತುಂಬಾ ತುಂಟತನ ಮಗಳು ಅವಳು. ಅವಳಿಗೆ ಯಾರೂ ಇಲ್ಲ, ನನ್ನ 4 ಮಕ್ಕಳು ಕೂಡ. ಒಂದೇನಾದ್ರೂ ತೆಕೊಂಡ್ರೆ ಅದನ್ನು ಕೂಡ ಒಂದು ಅಂಗಡಿಯಾಗಿ, ಅಂದ್ರೆ ಆಟ ಆಡುವ ಒಂದು ತುಂಬಾ ಅವಳಿಗೆ ದೇವರ ಆಟ, ಆಮೇಲೆ ಬಟ್ಟೆಗಳಂತಂದ್ರೆ ಅದನ್ನ ಅಂಗಡಿ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಅಣ್ಣ ಇವರೇ ತಮ್ಮ ತಂಗಿಯವರು ಅಕ್ಕ ಮಾತ್ರ ಇವರೇ ಆಟ ಆಡುವಂತ ಅವರಿಗೆ ಒಂದು ಇದಿತ್ತು. ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ಒಂದು ಮಾರಾಟ ಮಾಡುವ ಒಂದು ಆಟ ಆಡ್ತಾ ಇದ್ರು ಮಕ್ಳ ಜೊತೆ. ಅಂದ್ರೆ ನಮ್ಮ ಮನೆಯಲ್ಲಿ ಮಕ್ಳ ಜೊತೆ ಮಾತ್ರ, ಫ್ರೆಂಡ್ಸ್ ಬೇರೆ ಕಡೆ ಹೊರಗಡೆ ಯಾರೇ ಇಲ್ಲ. ಇಲ್ಲಿ ನಮ್ಮ ಮಕ್ಳ ಜೊತೆನೆ ಆಟ ಆಡ್ಕೊಂಡು ಅವಳು ಏನಾದ್ರು ತಿಂಡಿ ಮಾಡ್ಬೇಕಿದ್ರೆ ಅದು ಮಾಡ್ಬೇಕಮ್ಮ, ಇದು ಮಾಡ್ಬೇಕಮ್ಮ ಅಂತ ನಾನೆಲ್ಲ ಯಾವ್ದು ಬೇಕು ಅದು ಮಾಡಿ ಮಕ್ಳೇ ಅಂತ ನಾನು ಹೇಳ್ತಾ ಇದ್ದೆ. ಏನಾದ್ರೆ ಒಂದು ಜಿಲೇಬಿ, ಅದೊಂದು ಸ್ವೀಟು ಅದು ಮಾಡ್ತಾ ಇದ್ಲು. ಆಮೇಲೆ ಪಪ್ಪಾಯಿದು ಹಲ್ವಾ ಮಾಡ್ತಾ ಇದ್ಲು, ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ಲು, ಆಮೇಲೆ ಬೀಟ್ರೂಟ್ ಅದರ ಹಲ್ವಾ ಎಲ್ಲ ಎಲ್ಲಾ ತಿಂಡಿ ಎಲ್ಲ ಮಾಡ್ತಾ ಇದ್ಲು. ಅದನ್ನ ನೆನೆಸ್ಕೊಳ್ಳುವಾಗ ಈಗ ಆ ಮಗಳಿದ್ರೆ ನಮಗೆ ಕೂಡ ಒಂದು ಎಷ್ಟು ತರಹದ ತಿಂಡಿ ಸಿಹಿ ತಿಂಡಿಗಳನ್ನು ಮಾಡ್ತಾ ಇದ್ರು ಅಲ್ಲ, ಯಾವ ರೀತಿ ಇದ್ದವಳ ಏನಂತ ನಮಗೆ ಅದೊಂದು ತುಂಬಾ ನೆನಪಾಗಿ ಬರುತ್ತೆ ಸರ್.
ನೀವ್ ಆಗ್ಲೇ ಹೇಳ್ತಾ ಇದ್ರು ಅವ್ರು ಬರ್ದೆಲ್ಲ ಇಟ್ಕೋತಾ ಇದ್ರು ಅಂತ. ಸೊ ಇದು I think Soujanya hand writing ಅನ್ಸುತ್ತಲ್ವಾ?
ಖಂಡಿತ.
ಸೌಜನ್ಯ ಬರ್ದಿರೋದು.
ಅವಳೇ
ಸೊ ಇದು ಸೌಜನ್ಯ ಏನೇನ್ ಅಡುಗೆ ಮಾಡ್ಬೇಕು ಅಂತ ಬರ್ದಿಟ್ಕೊಂಡಿದ್ದಂತೆ, ಅದನ್ನ ಅವ್ರು ಇನ್ನೂ ಕಾಪಾಡ್ಕೊಂಡ್ ಬಂದಿದ್ದಾರೆ. ಯಾಕೆಂದ್ರೆ ಇದನ್ನೆಲ್ಲ ನೋಡಿದಾಗ ಬಹಳಷ್ಟು ನೋವಾಗುತ್ತೆ. ಆ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ಅಮ್ಮ, ಸೌಜನ್ಯ ಅಂದ್ರೆ ಈ ಘಟನೆ ಆಗೋಕ್ಕೂ ಮುಂಚೆ ಕೊನೆಯ ಕ್ಷಣ ನಿಮ್ ಜೊತೆ ಮಾತಾಡಿದ ಮಾತುಗಳಾಗ್ಬೋದು, ಅದೇನಾದ್ರೂ ನೆನ್ಪಿದ್ಯಾ?
ಅಂದ್ರೆ ನಮ್ದು ಕೊನೆನಂದ್ರೆ ನಂದು 8ನೇ ತಾರೀಕಿಗೆ ಮಾತ್ರ ಮಗಳನ್ನು ನೋಡಿದ್ದೆ. 9ನೇ ತಾರೀಕಿಗೆ ಮಗಳ ಮುಖ ನೋಡಿಲ್ಲ. ಅನಂತರ ನಾನು ಡೆಡ್ ಬಾಡಿ ಮುಖ ನೋಡಿದ್ದು ಮಗಳದ್ದು. ನನ್ನ ಹತ್ರ ಅದೇ 1:30 ಗಂಟೆಗೆ ಊಟಕ್ಕೆ ಬರ್ತೇನೆ ಅಂತ 9ನೇ ತಾರೀಕಿಗೆ ಒಂದು ಲೋಟ ಕಾಫಿ ಕುಡಿದು ಮನೆಯಿಂದ ಹೊರಟಿದ್ದಾಳೆ. ಅನಂತರ ನಾನು ಮುಖ ನೋಡಿಲ್ಲ, ನನ್ನನ್ನು ಮಾತಾಡಿಲ್ಲ ಅವಳು.
ಅಂದ್ರೆ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರು?
ಕಾಲೇಜಿಗೆ ಹೋಗಿ ಬರ್ತೇನಮ್ಮ, ಮಧ್ಯಾಹ್ನದ ಊಟಕ್ಕೆ ಬರ್ತೇನೆ ಅಂತ ಹೇಳಿದ್ಲು. 1:30 ಗಂಟೆಗೆ ಮಗಳು ಬರ್ಲಿಲ್ಲ. ಅಂದ್ರೆ ಅಲ್ಲಿ ಟಾರ್ಗೆಟ್ ಇದ್ದದ್ದು ಬ್ರಾಹ್ಮಣರ ಮಗಳಿಗೆ, ಅವರಿಗೆ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿದ್ರು. ಅವರ ಜಾಗಕ್ಕೋಸ್ಕರ ಜಾಗ ಕೇಳಿದ್ರು ಅವಾಗ, ಆ ಜಾಗ ಕೊಡ್ಲಿಲ್ಲ ಅಂತೇಳಿ ಅಲ್ಲಿ ರುದ್ರಭೂಮಿ ಮಾಡಿದ್ರು. ಅನಂತರ ಕಸ ತೊಟ್ಟಿ ಎಲ್ಲ ಮಾಡಿದ್ರು. ಆದ್ರೂ ಕೂಡ ಇವರು ಜಾಗ ಬಿಟ್ಟು ಹೋಗಿಲ್ಲ. ಅದಕ್ಕೆ ಆ ಹೆಣ್ಣು ಮಗಳನ್ನು ತೆಗೆದ್ರೆ ಇವರು ಓಡಿ ಹೋಗ್ತಾರೆ ಅನ್ನುವಂಥದ್ದು ಆ ರೀತಿಯಲ್ಲಿ ಆ ಮಗಳ ಟಾರ್ಗೆಟ್ ಇತ್ತು ಅವಳಿಗೆ. ಮಧ್ಯಾಹ್ನ ಹೋಗುವಾಗ ಕೂಡ ಅವರನ್ನು 4 ಜನ ಅಲ್ಲಿ ಇದ್ದದ್ದು ನನ್ನ ತಂಗಿ ಮತ್ತು ವರ್ಷ ನೋಡಿದ್ದಾರೆ. ಅಲ್ಲಿ ಆ ವರ್ಷಗಳನ್ನು ಕರೆದಿದ್ದಾರೆ, ಎಷ್ಟು ಗಂಟೆಗೆ ನಿಮಗೆ ಎಕ್ಸಾಮ್ ಮುಗಿಯುತ್ತೆ, ಎಷ್ಟು ಗಂಟೆಗೆ ವಾಪಸ್ ಬರ್ತೀಯ ಅಂತ. ಆ ಮಗಳು ಕೂಡ ನನ್ನ ಸೌಜನ್ಯಲಾಗಿ ಇದ್ದಳು. ಅಂದ್ರೆ ಅವಳು ಸ್ವಲ್ಪ ತೆಳ್ಳಾಗಿದ್ದು, ನನ್ನ ಮಗಳು ಸ್ವಲ್ಪ ದಪ್ಪ ಆಗಿದ್ದಳು.
ಆವಾಗ ಅವಳು ಸುಮ್ನೆ ಸುಮ್ನೆ ತಿರುಗಿ ಆಚೆ ಹೋದ್ಲು, ಉಜಿರೆ ಕಡೆಗೆ ಹೋಗ್ತಾ ಇದ್ಲು. ನನ್ನ ತಂಗಿ ಮನೆ ಕಡೆ ಬರ್ತಾ ಇದ್ಲು. ಅಲ್ಲಿ ಆ ಮಲ್ಲಿಕ್ ಜೈನ್ ಅಂತವನು ನನ್ನ ತಂಗಿಗೆ ಪರಿಚಯದವನೇ, ನನ್ನ ಚಿಕ್ಕ ತಂಗಿಯ ಕ್ಲಾಸ್ಮೇಟ್ ಅವ ಇದ್ದವ, ಅವನಿಗೆ ಪರಿಚಯ ಇತ್ತು. ಆ ನಂತರ ನನ್ನ ಮಗಳು 1.5 ಗಂಟೆ ಬರಬೇಕಿದ್ದವಳಿಗೆ ಸ್ಪೆಷಲ್ ಕ್ಲಾಸ್ ಏನ ಇತ್ತಂತೆ, ಗೊತ್ತಿಲ್ಲ ನಮಗೆ ಅದು ಕೂಡ. ಆನಂತರ ಈ 1.5 ಗಂಟೆ ಹೋಗಿದ ಹೆಣ್ಣು ಮಗಳು 4 ಗಂಟೆಗೆ ಅಲ್ಲಿ ತಲುಪಬೇಕಿತ್ತು. ಅವತ್ತು ನನ್ನ ಮಗಳು 4:15 ಅಲ್ಲಿಂದ ಮುಂದೆ ಬಂದ್ಲು. ಅನಂತರ ಆ ಬ್ರಾಹ್ಮಣರ ಮಗಳು ಬಂದ್ರು. ನನ್ನ ಮಗಳು ಮುಂದೆ ಬರುವಾಗ ಅಲ್ಲಿ ಅವರು ಅಲ್ಲಿ ಟಾರ್ಗೆಟ್ ಮಾಡ್ಕೊಂಡು ಅಲ್ಲಿಂದ ಕಿಡ್ನಾಪ್ ಮಾಡಿದ್ದಾರೆ.
ಓಕೆ, ಈ ಘಟನೆಗಳೆಲ್ಲ ಆದ್ಮೇಲೆ ನೀವು ಕಂಪ್ಲೇಂಟ್ ಎಲ್ಲ ಕೊಟ್ರಾ? ಪೊಲೀಸರು ಭರವಸೆ ಕೊಟ್ರಾ? ಹೆಂಗೆ ಏನಾಯ್ತು ಅಂತ?
ನಾವು ಅವತ್ತೇ ದಿವಸ ಮಗಳು ಕಿಡ್ನಾಪ್ ಆದ ದಿವಸನೇ dharmasthala ಕ್ಕೆ ಅಲ್ಲಿ ಸ್ಟೇಷನ್ಗೆ, ಸ್ಟೇಷನ್ ಇರ್ಲಿಲ್ಲ, ಅಲ್ಲಿ OP ಅಂತ ಒಂದಿತ್ತು, ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿವಿ. ಅಲ್ಲಿ ಅವಾಗ ಇಲ್ಲ ಇವತ್ತು ತೆಕೊಳಕ್ಕಾಗಲ್ಲ, ನಾಳೆ ಬನ್ನಿ ಅಂತ ಅಲ್ಲಿಂದ ಕಳಿಸಿದ್ರು ನಮ್ಮ. ಅನಂತರ ನಾವು ಉಜಿರೆ ಬೆಳ್ತಂಗಡಿಗೆ ಸ್ಟೇಷನ್ಗೆ ಹೋಗಿದ್ದೀವಿ. ಅಲ್ಲಿ ಕೂಡ ಇವತ್ತು ಒಂದು ಕೇಸ್ ಎಲ್ಲ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗಲ್ಲ, ನಾಳೆ ಬನ್ನಿ, 2 ಫೋಟೋ ಹಿಡ್ಕೊಂಡು ಬನ್ನಿ, ಎಲ್ಲಿ ಇರ್ತಾಳೆ ಬರ್ತಾಳೆ, ಆ ರೀತಿ ನಮಗೆಲ್ಲ ಇದು ಮಾಡ್ತಾ ಇದ್ರು. ಆನಂತರ ನಾವು ಅಲ್ಲಿಂದ ವಾಪಸ್ ಬರೋ ಕೂಡ ಇಡೀ ನಾವು ಗೊಮ್ಮಟೇಶ್ವರ ಬೆಟ್ಟ, ಆಮೇಲೆ ನೇತಾಜಿ ಆಸ್ಪಾಸ್ ಎಲ್ಲ ಗುಡ್ಡ ಕಾಡೆಲ್ಲ ಹುಡುಕಾಡಿದ್ದೇವೆ. ನಾವು ವಾಪಸ್ ಬರುವ ಕೂಡ ಅದೇ ಗುಡ್ಡದಲ್ಲಿ ಟಾರ್ಚ್ ಲೈಟ್ ಹಾಕಿಕೊಂಡು ಹುಡುಕಾಡ್ತಾ ಇದ್ರು. ಅಲ್ಲಿ ಆ ಬಾಡಿ ಎಲ್ಲಿ ಸಿಕ್ಕಿಲ್ಲ ಮಗಳದ್ದು.
ಅದಾದ್ಮೇಲೆ ಬಾಡಿ ಸಿಕ್ತು ಅಂತ ಯಾವಾಗ ಗೊತ್ತಾಯ್ತು?
9ನೇ ತಾರೀಕು ಅಂದ್ರೆ 10ನೇ ತಾರೀಕಿಗೆ, ಮರು ದಿವಸ 10ನೇ ತಾರೀಕಿಗೆ, ಅಂದ್ರೆ ಕಿಡ್ನಾಪ್ ಆದ ದಿವಸ ಎಷ್ಟು ಜನ ಸೇರಿದ್ರು ಅಷ್ಟೇ ಜನ ಕೂಡ ಮರು ದಿವಸ ಸೇರಿ ಹುಡುಕಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ನನ್ನ ದೊಡ್ಡ ತಮ್ಮ ಬೆಳ್ತಂಗಡಿ ಆಚೆ ಹೋಗಿದ್ದ, ಚಿಕ್ಕ ತಮ್ಮ dharmasthala ಕ್ಕೆ ಹೋಗಿದ್ದ.
ಹ್ಮ್ ಹ್ಮ್
ಅವಾಗ ಒಂದಷ್ಟು ಜನ ಅಲ್ಲಿ ಹುಡುಕಾಡುವಾಗ ಮಗಳ ಬಾಡಿ ಸಿಕ್ಕಿತ್ತಂತೆ.
ಹ್ಮ್
ಇಲ್ಲೊಂದು ಬಾಡಿ ಸಿಕ್ಕಿದೆ, ಯಾರ್ದಂತ ಗೊತ್ತಿಲ್ಲ, ಬನ್ನಿ ಒಮ್ಮೆ ಪರಿಚಯಿಸಿ ಅಂತ. ಆಗ ನನ್ನ ಚಿಕ್ಕ ತಮ್ಮ ಬಂದು ನೋಡುವಾಗ ನನ್ನ ಮಗಳ ಬಾಡಿ ಅಂದ್ರೆ ಅಲ್ಲಿ ಇದ್ದ ಗಿಡಗಳಿಗೆಲ್ಲ ಮಗಳ ಕೈಯನ್ನು ಕಟ್ಟಿ ಮೈಗೆಲ್ಲ ಕಚ್ಚಿ ಮರ್ಮನಕ್ಕೆಲ್ಲ ಮಣ್ಣು ಹಾಕಿದ್ದರಿಂದ ನಾನು ನೋಡಿಲ್ಲ.
ಓಕೆ, ಈಗ ಇಷ್ಟೆಲ್ಲ ಆಗಿದೆ, ಇದನ್ನೆಲ್ಲ ನಿಮ್ಮ ಮನ್ಸಲ್ಲೇ ಇಟ್ಕೊಂಡು ನೀವು ಇವತ್ತಿಗೂ ಕೂಡ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ. ಸೊ ಕೊನೆಯದಾಗಿ ನಮ್ಮ ಕರ್ನಾಟಕದ ಜನತೆಗೆ ಏನ್ ಕೇಳಕ್ ಇಷ್ಟಪಡ್ತೀರಾ?
ನಾನು ಅಂದ್ರೆ ಇವತ್ತು ಹೋರಾಟ ಯಾಕೆನಂದ್ರೆ ಇನ್ನು ನನ್ನ ಮಗಳಿಗೆ ಆದ ನೋವು ಯಾವ ಮಕ್ಳಿಗೆ ಕೂಡ ಆಗಬಾರ್ದು. ನಾನು ಪಟ್ಟಂತ ಒಂದು ನೋವುಂಟ ಯಾವ ತಾಯಿ ಕೂಡ ನೋವು ಪಡಬಾರ್ದು ಅನ್ನುವಂಥದ್ದು ಹೋರಾಟ ಮಾಡ್ತಿದ್ದೀನಿ. ಇಡೀ ನಾನು ಇವಾಗ ಕರ್ನಾಟಕ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಇಡೀ ದೇಶ ನಮ್ಮ ಜೊತೆ ಇದೆ. ದೇಶದ ಜನಗಳಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಮ್ಮ ಜೊತೆ ಕೋಟಿ ಜನ ಇವತ್ತಿದ್ದಾರೆ. ಆ ಕೋಟಿ ಜನರ ಪ್ರಾರ್ಥನೆಗೆ ಇವತ್ತು ನನ್ನ ಮಗಳಿಗೆ ಖಂಡಿತವಾಗಿ ಜನಗಳಿಂದ ಇವತ್ತು ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಂಬಿಕೆಯಲ್ಲಿ ಇಟ್ಟಿದ್ದೇನೆ. ಏಕೆಂದ್ರೆ ನಾವು ಇವತ್ತು ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು ನಂಬಿಕೊಂಡು ಬಂದವರು ನಾವು. ಅದೇ ರೀತಿ ಜನಗಳನ್ನು ಇವತ್ತು ನಂಬಿದ್ದೇನೆ ನಾನು. ನನಗೆ ಜನಗಳಿಂದ ಕಾನೂನು ಪ್ರಕಾರ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ ನಮಗೆ, ಅದರಿಂದ ಜನಗಳಿಂದ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಆ ಒಂದು ನಂಬಿಕೆಯಲ್ಲಿ ಇವತ್ತು ಬದುಕ್ತಾ ಇದ್ದೀನಿ ಮೇಡಮ್.
ಸೊ ನೋಡಿದ್ರಲ್ಲ, ಕುಸುಮಾವತಿ ಅವರು ಅಂದ್ರೆ ಅಂದಿನಿಂದ ಇಂದಿನವರೆಗೂ ಏನ್ ನಡೀತಾ ಇದೆ, ಜೊತೆಗೆ ಆ ಒಂದ್ ಭರವಸೆ ಇದೆ, ಏನಾದ್ರೂ ಆಗ್ಲಿ ನನ್ನ ಮಗಳ ಸಾವಿಗೆ ನ್ಯಾಯ ಸಿಗುತ್ತೆ. ಜೊತೆಗೆ ಅವರು ಬರೀ ಸೌಜನ್ಯ ಅವರ ಪರವಾಗಿ ಅಥವಾ ಅವರ ಅನ್ಯಾಯದ ವಿರುದ್ಧ ಅವರು ಧ್ವನಿ ಎತ್ತಿಲ್ಲ. ಯಾರಿಗೂ ಕೂಡ ಮುಂದಿನ ದಿನಗಳಲ್ಲಿ ನನ್ನ ಮಗಳ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಸೊ ಅಟ್ಲೀಸ್ಟ್ ಮುಂದೆ ಆದ್ರೂ ಈ ರೀತಿಯ ಘಟನೆಗಳನ್ನ ತಪ್ಪಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗಲೂ ಕೂಡ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ಒಟ್ನಲ್ಲಿ ಆ ವಿಶ್ವಾಸ, ಭರವಸೆ, ನಂಬಿಕೆ ಇದೆ. ನೋಡೋಣ ಮುಂದಿನ ದಿನಗಳಲ್ಲಾದ್ರೂ ಸೌಜನ್ಯ ಅವರ ಘಟನೆಗೆ ಸಂಬಂಧಪಟ್ಟಂತೆ ಅವರ ಪ್ರಕರಣಕ್ಕೆ ನ್ಯಾಯ ಸಿಗುತ್ತಾ ಅಂತ. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ರಚನಾ, First Wave News, Dharmasthala.